ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ Indian Vehicle Simulator 3D ಗೇಮ್ನಲ್ಲಿ ಟ್ರ್ಯಾಕ್ಟರ್ನ ಯಾವ ರೀತಿಯಾಗಿ ಸ್ಟಂಟ್ ಮಾಡೋದು, ಅಂದರೆ ಟ್ರ್ಯಾಕ್ಟರ್ನ ಯಾವ ರೀತಿಯಾಗಿ ವೀಲಿಂಗ್ ಮಾಡೋದು ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಯಾರು ಕೂಡ ಮಿಸ್ ಮಾಡದೆ ನೋಡಿ. ಇನ್ನು ಈ ಒಂದು ಟ್ರ್ಯಾಕ್ಟರ್ ಗೇಮ್ಗಿರುವಂಥ ಸಂಪೂರ್ಣ ಮಾಹಿತಿನ ನಾನು ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಆ ಒಂದು ವಿಡಿಯೋನ ಯಾರೆಲ್ಲ ನೋಡಿಲ್ವೋ ಈ ಕೂಡಲೇ ಹೋಗಿ ಆ ಒಂದು ವಿಡಿಯೋನ ನೋಡ್ಕೊಂಡು ಬನ್ನಿ. ಆ ವಿಡಿಯೋ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಫಸ್ಟ್ ಆ ಒಂದು ವಿಡಿಯೋನ ನೋಡ್ಕೊಂಡು ಬನ್ನಿ. ಆದ್ದರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಟ್ರ್ಯಾಕ್ಟರ್ನ ಯಾವ ರೀತಿಯಾಗಿ ಡ್ರಿಫ್ಟ್ ಮಾಡೋ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಟ್ರ್ಯಾಕ್ಟರ್ನ ಡ್ರಿಫ್ಟ್ ಮಾಡಬೇಕಂದ್ರೆ ನಿಮ್ಮ ಹತ್ರ ಈ ಒಂದು ಗೇಮ್ ಇರಲೇಬೇಕು. ಈ ಒಂದು ಗೇಮ್ ನಿಮ್ಮ ಜೊತೆ ಇಲ್ಲ ಅಂದರೆ ನೀವು ಪ್ಲೇಸ್ಟೋರ್ನ ಓಪನ್ ಮಾಡಿ, Indian Vehicle Simulator 3D ಅಂತ ಸರ್ಚ್ ಮಾಡಿ ಆ ಒಂದು ಗೇಮನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒಂದು ಗೇಮನ್ನು ಡೌನ್ಲೋಡ್ ಮಾಡ್ಕೊಂಡು ಬಂದ ನಂತರ ಈ ಒಂದು ಟ್ರ್ಯಾಕ್ಟರ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಟ್ರ್ಯಾಕ್ಟರ್ನ ಯಾವ ರೀತಿಯಾಗಿ ವೀಲಿಂಗ್ ಮಾಡೋ ಅಂತ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಡಿಸ್ಕ್ರಿಪ್ಷನ್ Instagram ID ಕೂಡ ಇರುತ್ತೆ, ಅಲ್ಲಿ ಕೂಡ ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡುವ. ಓಕೆ ಫ್ರೆಂಡ್ಸ್, ನೀವು ಗೇಮನ್ನು ಡೌನ್ಲೋಡ್ ಮಾಡಿ ಗೇಮನ್ನು ಓಪನ್ ಮಾಡಿ ಲೋಡ್ ಆದ ನಂತರ ಈ ಥರ ಐಕನ್ ಬರುತ್ತೆ. ಮೊದಲನೇದಾಗಿ ಇಲ್ಲಿ ಪ್ಲೇ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರ ಮೂರು ಆಪ್ಷನ್ ಬರುತ್ತೆ, open world, farming world, token world ಅಂತ. ಇಲ್ಲಿ ಓಪನ್ ವರ್ಲ್ಡ್ಗೆ ಕ್ಲಿಕ್ ಮಾಡಿ. ಅಲ್ಲಿಗೆ ಹೋದ ನಂತರ ಓಲ್ಡ್ ಮ್ಯಾಪ್ ಹಾಗೂ ನ್ಯೂ ಮ್ಯಾಪ್ ಅಂತ ತೋರಿಸುತ್ತೆ. ಓಲ್ಡ್ ಮ್ಯಾಪಿಗೆ ಕ್ಲಿಕ್ ಮಾಡಿ. ಓಲ್ಡ್ ಮ್ಯಾಪಿಗೆ ಕ್ಲಿಕ್ ಮಾಡಿ ಲೋಡ್ ಆದ ನಂತರ ನಿಮಗೆ ಈ ಒಂದು ಬೊಲೆರೋ ಶೋ ಆಗುತ್ತೆ. ಇವಾಗ ನೀವು ಇಲ್ಲಿಗೆ ಟ್ರ್ಯಾಕ್ಟರ್ನ ಹಾಕೋಬೇಕಂದ್ರೆ ಏನಪ್ಪ ಮಾಡೋದಂದ್ರೆ, ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ನಿಮಗೆ ಹೆಡ್ಲೈಟ್, ಆ ಒಂದು ಡ್ಯಾಶ್ ಬೋರ್ಡ್, ಆ ಒಂದು ಕ್ಲಸ್ಟರ್ ಎಲ್ಲ ಕಾಣ್ತಿದೆ. ಅಲ್ಲಿ ಆಪ್ಷನ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಫಸ್ಟಲ್ಲಿ ನಿಮಗೆ ಸ್ವರಾಜ್ ಅಂತ ಕಾಣ್ತಿರುವಂಥದ್ದು ನೋಡ್ತಿರ್ಬೋದು. ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿ ಹೀಗೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ MASEY ಅಂತ ಇರುತ್ತೆ, ಅಲ್ಲಿಗೆ ಹೋಗಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ಗುರು ಪಕ್ಕದಲ್ಲಿ ಸ್ಪವಿಯನ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಇವಾಗ ನಮಗೆ ಈ ಒಂದು ಟ್ರ್ಯಾಕ್ಟರ್ ಬಂದಿರುವಂಥದ್ದು, ಈ ಒಂದು ಟ್ರ್ಯಾಕ್ಟರ್ ಮೋಡು. ಇವಾಗ ನೋಡ್ತಿರ್ಬೋದು, ನಾನಿವಾಗ ಟ್ರ್ಯಾಕ್ಟರ್ನ ಡ್ರೈವ್ ಮಾಡ್ತಾ ಇದ್ದೀನಿ, ಯಾವುದೇ ರೀತಿ ಸ್ಟಂಟ್ ಆಗ್ತಿಲ್ಲ, ನೋಡ್ತಿರ್ಬೋದು ಸೀದಾ ಹೋಗ್ತಾ ಇದೆ ಗುರು. ಇವಾಗ ಟ್ರ್ಯಾಕ್ಟರ್ನ ಯಾವ ರೀತಿಯಾಗಿ ಸ್ಟಂಟ್ ಮಾಡೋದು ಅಂತ ನೋಡ್ಕೊಳ್ಳುವ. ಇವಾಗ ನಿಮಗೆ ಲೆಫ್ಟ್ ಅಲ್ಲಿ ನಿಮಗೆ ಸ್ಪೀಡೋಮೀಟರ್ ಇರುತ್ತೆ ನೋಡಿ, ಅದರ ಮೇಲ್ಗಡೆನೆ ಕಸ್ಟಮೈಸ್ ಅಂತ ಇರುತ್ತೆ. ನಾನು ಯಾರೋ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಕೆಳಗಡೆ ಮಾಡಿಫಿಕೇಶನ್ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ಎಲ್ಲ ಇರುತ್ತೆ, ಅಲ್ಲಿ ಮಾಡಿಫಿಕೇಶನ್ ಅಂತ ಇರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ಮಾಡಿಫಿಕೇಶನ್ ಅಂತೇಳಿ ಈ ತರ ಆಪ್ಷನ್ಸ್ ಎಲ್ಲ ಬರುತ್ತೆ. Car modification, DJ modification, bike modification, tractor modification, truck and pickup, common modification ಅಂತೇಳಿ. ಇಲ್ಲಿ ಟ್ರ್ಯಾಕ್ಟರ್ ಮಾಡಿಫಿಕೇಶನ್ ಹೋಗಿ ಅಲ್ಲಿಗೆ ಹೋದ ನಂತರ ಸ್ಟಂಟ್ ಮೋಡ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಆನಂತರ ನಿಮಗೆ ಟ್ರಾಲಿ ಬೇಕಾದ್ರೆ ಟ್ರಾಲಿ ಹಾಕೋಬಹುದು, ಅಥವಾ ನಿಮಗೆ ಬಿಗ್ ಟ್ರಾಲಿ ಬೇಕಾದ್ರೆ ಬಿಗ್ ಟ್ರಾಲಿ ಹಾಕೋಬಹುದು, ಕಲ್ಟಿವೇಟರ್ ಹಾಕೋಬಹುದು ಬೇಕಾದ್ರೆ, ಇಲ್ಲಾಂದ್ರೆ ರೋಟೇವೇಟರ್ ಹಾಕೋಬಹುದು, ಎಲ್ಲವನ್ನೂ ಬೇಕಾದ್ರೆ ಹಾಕೋಬಹುದು. ಯಾವ್ದು ಬೇಡ ಅಂದ್ರೆ ಜಸ್ಟ್ ಸ್ಟಂಟ್ ಮೋಡ್ ಅಂತ ಇರುತ್ತೆ, ಆ ಒಂದು ಬಾಕ್ಸಿಗೆ ಕ್ಲಿಕ್ ಮಾಡಿದಾಗ ಟಿಕ್ ಮಾರ್ಕ್ ಆಗುತ್ತೆ. ಇವಾಗ ನಿಮಗೆ ಟ್ರಾಲಿ ಬೇಕಾದ್ರೆ ಟ್ರಾಲಿ ಬಾಕ್ಸಿಗೆ ಕ್ಲಿಕ್ ಮಾಡಿದಾಗ ಟಿಕ್ ಮಾರ್ಕ್ ಆಗುತ್ತೆ ನೋಡಿ, ಅದೇ ತರ ಆಗುತ್ತೆ. ಇಲ್ಲಿ ಕೂಡ ಸ್ಟಂಟ್ ಮೋಡಲ್ಲಿ ಇದ್ದಿಲ್ಲ, ಇವಾಗ ಸ್ಟಂಟ್ ಮೋಡಿಗೆ ಕ್ಲಿಕ್ ಮಾಡ್ತಾ ಇದೀನಿ, ಟಿಕ್ ಮಾರ್ಕ್ ಆಯ್ತು. ಇವಾಗ ಇಲ್ಲಿ ಕ್ಲೋಸ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿ ಕೆಳಗಡೆ ಸೇವ್ ಕೆಳಗಡೆ ಡ್ರೈವ್ ಅಂತ ಇರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಗುರು ಇವಾಗ ಫೈನಲ್ ಆಗಿ ಸ್ಟಂಟ್ ಮೋಡಿಗೆ ನಮ್ಮೊಂದು ಟ್ರ್ಯಾಕ್ಟರ್ ಅಟ್ಯಾಚ್ ಆಗಿದೆ. ಫಸ್ಟ್ ಇವಾಗ ಹೆಡ್ಲೈಟ್ ಅನ್ನು ಆಫ್ ಮಾಡ್ಕೊಳ್ಳುವ. ಓಕೆ, ಇವಾಗ ಟ್ರ್ಯಾಕ್ಟರ್ನ ವೀಲಿ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಟ್ರ್ಯಾಕ್ಟರ್ ಯಾವ ತರ ವೀಲಿಂಗ್ ಆಗ್ತಿದೆ ಅಂತೇಳಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ನೋಡ್ತಿರ್ಬೋದು ಯಾವ ತರ ಟ್ರ್ಯಾಕ್ಟರ್ ವೀಲಿಂಗ್ ಆಗ್ತಿದೆ ಅಂತೇಳಿ. ನೀವು ಕೂಡ ಈ ಒಂದು ಟ್ರ್ಯಾಕ್ಟರ್ ಗೇಮ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಈ ತರ ಈ ಒಂದು ಟ್ರ್ಯಾಕ್ಟರ್ನ ವೀಲಿಂಗ್ ಮಾಡ್ಕೋಬಹುದು. ಇದೇ ತರ ನೀವು ಯಾವುದೇ ಟ್ರ್ಯಾಕ್ಟರ್ ಆಗಿರ್ಬೋದು ತಕೊಂಡು ವೀಲಿಂಗ್ ಅನ್ನ ಮಾಡ್ಕೋಬಹುದು. ಕೆಲವೊಂದು ಟ್ರ್ಯಾಕ್ಟರ್ಗೆ ಸಪೋರ್ಟ್ ಕೊಡಲ್ಲ, ಬಟ್ ಮ್ಯಾಸಿ ಟ್ರ್ಯಾಕ್ಟರ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಕೊಡುತ್ತೆ. ಆದ್ರೆ ನೀವು ಮ್ಯಾಸಿ ಟ್ರ್ಯಾಕ್ಟರ್ನ ಚೂಸ್ ಮಾಡ್ಕೊಂಡ್ರೆ ಒಳ್ಳೇದು.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಡಿಸ್ಕ್ರಿಪ್ಷನ್ Instagram ID ಕೂಡ ಇರುತ್ತೆ, ಹೋಗಿ ಫಾಲೋ ಮಾಡೋದನ್ನಂತೂ ಮರಿಲೇಬೇಡಿ ಗುರು. ಹಾಗಾದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.